ಇಲ್ಲಿ ಎಲ್ಲರೂ ಇದಾರ ರಂಗೋಲಿಗಿಂತ ನನ್ನ ರಂಗೋಲಿನೇ ತುಂಬಾ ಚೆನ್ನಾಗಿರೋದು. ಹಾ, ಫಸ್ಟ್ ಪ್ರೈಸು ನನಗೆ ಗ್ಯಾರಂಟಿ. ಹ್ಮ್ ಹ್ಮ್, ಕೊಡ್ತಾರೆ ಕೊಡ್ತಾರೆ ಬದ್ನೆಕಾಯಿ, ಸುಮ್ನಿರು. ಇನ್ನನ ಅವ್ರು ಬರ್ಬೇಕು, ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲಾರು ಬಂದು ತೀರ್ಮಾನ ಮಾಡ್ತಾರೆ. ನೀನು ನೀನೇನೆ ತೀರ್ಮಾನ ಮಾಡ್ಕೊಂಬದಲ್ಲ. ಹಾ, ಫಸ್ಟ್ ಪ್ರೈಸ್ ನನಗೆ ಅಂತಾನೆ. ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಯಾರ ರಂಗೋಲಿ ಚೆನ್ನಾಗೈತಿ ಅಂತಾನೆ. ಹೇಳ್ಬಿಟ್ಲು ಈ ಜೈ, ಇವಳು ರಂಗೋಲಿ ಅಂತಿ ಚೆನ್ನಾಗಿರೋದು, ನಂದು ಚೆನ್ನಾಗೈತಿ. ಹಾ, ನನ್ಗೂನು ಫಸ್ಟ್ ಪ್ರೈಸ್ ಇರುತ್ತೆ ಕಣಿ. ನಿನಗೆ ಫಸ್ಟ್ ಪ್ರೈಸ್ ಅಂತಿ, ಅಲ್ಲ ನಿನಗೆ ಥರ್ಡ್ ಪ್ರೈಸ್ನು ಬರಲ್ಲ ನೋಡ ಬುಡ್ಡಿ. ಆಹಾ, ಇವಳಿಗೆ ಫಸ್ಟ್ ಪ್ರೈಸ್ ಬರುತ್ತಂತಿ. ಅಲ್ಲ, ನಾಲ್ಕು ಕಣ್ಣಿದ್ರು ಸರಿಯಾಗಿ ರಂಗೋಲಿ ಒಯ್ಯಕ್ಕೆ ಬಂದಿಲ್ಲ ಇವಳಿಗೆ, ಎತ್ತೆತ್ತು ಹಾಕಿದಾಳೆ. ಇವಳು ರಂಗೋಲಿಗೆ ಫಸ್ಟ್ ಪ್ರೈಸ್ ಅಂತೆ. ಹಾ, ಫಸ್ಟ್ ಪ್ರೈಸ್ ಏನಿದ್ರು ನನಗೇನೆ. ಹಾ, ಇನ್ ಮಿಕ್ಕಿದ್ದು ನೀವು ಯಾರು ಬೇಕಾದ್ರೂ ತಕೊಳ್ರಿ, ಸೆಕೆಂಡು ಥರ್ಡು ಎಲ್ಲಾನ. ಹಾ, ಫಸ್ಟ್ ಮಾತ್ರ ನನಗೆ ಕೊಡ್ತಾರೆ. ಅಲ್ವೇ ಜಯಮ್ಮ, ಅಲ್ಲ ಇನ್ನೇನು ಅಗಲು ಗನ್ಸ್ ಕಾಣ್ತಾ ಇದೆಯೋ ಹೆಂಗೆ? ಅಲ್ಲ, ನಾನು ಇದರ ರಂಗೋಲಿ ಮುಂದೆ ನಿಮ್ದು ಯಾರ್ದು ರಂಗೋಲಿ ಅಲ್ವೇ ಅಲ್ಲ ಅಂತದ್ರಾಗೆ ನನಗೆ ಫಸ್ಟ್ ಪ್ರೈಜು ನನಗೆ ಫಸ್ಟ್ ಪ್ರೈಜು ಅಂತಾನೆ ಇಬ್ರು ಗುದ್ದಾಡ್ತಿರಲ್ಲೇ, ಸುಮ್ ಕುಕ್ಕಳ್ರಿ. ಹಾ, ನನಗೆ ಬರೋದು ಫಸ್ಟ್ ಪ್ರೈಸ್ ಏನಿದ್ರು. ಅಗಲ ಗನ್ಸ್ ಕಾಣ್ತಾ ಇರೋಳು ನಾನಲ್ವೇ, ನೀನು ಕಣೆ ಲಕ್ಷ್ಮಿ. ಹಾ, ಸುಮ್ಮನೆ ನಿಂತ್ಕ. ಓಹೋ, ಅಲ್ಲ ಆ ಮೂಲ್ ಮೂಲೆ ನೋಡಿರೆ ಆ ಸರಿಯಾಗಿ ಒಯ್ದೇ ಇಲ್ಲ ರಂಗೋಲಿನ, ಇವಳಿಗೆ ಫಸ್ಟ್ ಪ್ರೈಸ್ ಕೊಡ್ತಾರಂತೆ. ಹಾ, ಸುಮ್ಮನೆ ನಿಂತ್ಕ. ಏನಿದ್ರು ನನಗೆ ಫಸ್ಟ್ ಪ್ರೈಸ್, ನಿನಗೇನಿದ್ರು ಥರ್ಡ್ ಫೋರ್ತ್ ಕೊಟ್ರು ಕೊಡ್ಬೋದು, ಹೇಳಕ್ಕಾಗಲ್ಲ ಅಷ್ಟೇನೆ. ಯಾಕೆ ಜಯ್ಯಿ, ನಿನ್ಗಿನ ಕೊಟ್ರು ಕೊಡ್ಬೋದು. ಹಾ, ಥರ್ಡ್ ಫೋರ್ತ್, ನನಗೇನಿದ್ರು ಫಸ್ಟೇ ಬರೋದು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ನೆ ಇರ್ರಿ. ನೀ ಮೂವರು ಏನೇ ಒಂದೇ ಸಮಕ್ಕೆ ಜಗಳ ಮಾಡ್ತಾ ಇದ್ದೀರಾ? ಹಾ, ಅಲ್ಲ ತೀರ್ಪು ಕೊಡೋರೆ ಇನ್ನ ಬಂದಿಲ್ಲ, ಇವ್ರು ಮೂವರು ಅಲೇನೆ ನನಗ್ ಫಸ್ಟು ನನಗ್ ಫಸ್ಟು ಅಂತ ಗುದ್ದಾಡ್ತಾ ಇದಾರೆ. ನೋಡ್ಗುಂಡಕಯ್ಯ ಗುದ್ದಾಡ್ತಾ ಇರೋದಾ? ಅಲ್ಲ ನಿಮ್ ಮೂವರ್ಗುನು ಬಿಟ್ಟು ಗುಂಡಜ್ಜಿ ಕೊಟ್ರೆ ಏನ್ ಮಾಡ್ತೀರಾ? ಹಾ, ಗುಂಡಜ್ಜಿ ಕೊಟ್ರು ಕೊಡ್ಲಿ, ಆದ್ರೆ ಈ ಸೋಡಾ ಬುಡ್ಡಿ ಮತ್ತೆ ಜಯಮ್ಮಗ್ ಮಾತ್ರ ಫಸ್ಟ್ ಪ್ರೈಸ್ ಕೊಡ್ಬಾರ್ದು. ಹಾ, ಅವ್ರಿಗೇನಾನ ಫಸ್ಟ್ ಪ್ರೈಸ್ ಹೋದ್ರೆ ನಾನೇನು ಸುಮ್ನಿರಲ್ಲ. ಹಾ, ಅಯ್ಯೋ ಯಾರಿಗಾದ್ರೂ ಕೊಡ್ಲಿ. ಹಾ, ಒಟ್ನಲ್ಲಿ ಎಲ್ಲಾರು ಭಾಗವಹಿಸಿದ್ರ ತಾನೇ ರಂಗೋಲಿ ಸ್ಪರ್ಧೆಗೆ. ಹಾ, ಸುಮ್ನಿರ್ರಿ, ಅಷ್ಟೇ ಸಾಕು. ನಮ್ಮೂರಾಗೆ ಇಂಥದೊಂದು ಸ್ಪರ್ಧೆ ಇಕ್ತಾರಲ್ಲ ವರ್ಷ ವರ್ಷನ ಸಂಕ್ರಾಂತಿಗೆ, ಅಷ್ಟೇ ನಮಗೆ ಖುಷಿ. ಹಾ, ಪ್ರೈಸ್ ಬಂದ್ರು ಒಂದೇ ಬಿಟ್ರು ಒಂದೇ, ಒಟ್ನಲ್ಲಿ ಭಾಗವಹಿಸೋದ್ ಭಾಗವಹಿಸ್ಬೇಕು ಅಷ್ಟೇ ಕಣೆ ಲಸ್ಮಕ್ಕ. ನನಗೇನೇನು ಆ ಪ್ರೈಸ್ ಬರ್ಲೇಬೇಕು ಮಂಗೇನು ಇಲ್ಲಮ್ಮ, ಎಲ್ಲರ ಜೊತೆಗೂ ಹೆಂಗನು ರಂಗೋಲಿ ಒಯ್ಕೊಂಡು ನಗ್ನಗ್ತಾನ ಹಬ್ಬ ಮಾಡ್ತೀವಲ್ಲ ಅಷ್ಟೇ ಸಾಕು ನನಗೆ. ಹಾ, ಆ ಖುಷಿ ಮುಂದೆ ಆ ಪ್ರೈಸ್ ತಕೊಂಡು ಏನ್ ಮಾಡ್ತೀಯ ಹೇಳು? ನನಗಂತೂ ಪ್ರೈಸ್ ಬಂದ್ರೂ ಸಂತೋಷನೇ, ಬರ್ದಿದ್ರು ಸಂತೋಷನೇ. ಹಾ, ಹೌದೇನ್ ಗುಂಡಕಯ್ಯ? ಹಂಗಾದ್ರೆ ನಿನಗೆ ನನ್ನ ಫಸ್ಟ್ ಪ್ರೈಸ್ ಬಂದ್ರೆ ನನಗೆ ಬಿಟ್ಕೊಡು. ಹೆಂಗುನು ನಿನಗೆ ಪ್ರೈಸ್ ಬಂದು ಅಂದ್ರೆ ಬರ್ದಿದ್ರು ಒಂದೇ ಅಂತಂದಲ್ಲ, ಅದಕ್ಕೇನೆ ಫಸ್ಟ್ ಪ್ರೈಸ್ ಏನಾನ ನಿನಗೆ ಕೊಟ್ರೆ ನನಗೆ ಕೊಡ್ರಿ ಅಂತ ಹೇಳು ಹಂಗ ಅವ್ರಿಗೆ. ಹಾ ಆ ಗುಂಡಕಯ್ಯ, ನಿನ್ಗೇನ ಪ್ರೈಸ್ ಬೇಡ ಅಂತಂದ್ರೆ ಜಯಮ್ಮಗೆ ಏನಾನ ಬಿಟ್ಕೊಟ್ರೆ ನಾನೇನ್ ಸುಮ್ನಿರಲ್ಲ, ನನಗ್ ಕೊಡ್ಬೇಕು ಫಸ್ಟ್ ಪ್ರೈಸ್ ಏನಾನ ನಿನಗ್ ಕೊಟ್ರೆ ಹಂಗ. ಹಾ, ಏಯ್ ನೀವಿಬ್ರು ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ, ನಾನ್ಯಾಕೆ ನಿಮಗ್ ಬಿಟ್ಕೊಡೋಣ ನನಗ್ ಬಂದಿರೋದ್ನ? ನಾನು ನನಗೆ ಕೊಟ್ರು ಸಂತೋಷ, ಕೊಡ್ದಿದ್ರು ಸಂತೋಷ ಅಂತ ಹೇಳಿದ್ದು. ಹಾ, ನನಗೆ ಕೊಟ್ಟಿದ್ನ ಇನ್ನೊಬ್ರಿಗೆ ದಾನ ಮಾಡ್ತೀನಿ ಅಂತ ನಾನೇನು ಹೇಳಲಿಲ್ಲ. ಹಾ, ನನಗೆ ಬಂದಿರೋದ ನಿಮ್ಗೆ ಯಾಕೆ ಬಿಟ್ಕೊಡೋಣ ನಾನು? ಓಹೋ, ಅಮ್ಮಣಿದ್ದೀರು ಸರಿಯಾಗಿದ್ದೀರಾ ನೀವು ಇಬ್ರು.
ಬಿಟ್ಕೊಡ್ಬೇಕಂತಿ. ಏನ್ರೇ ಎಲ್ಲಾರು ಹಂಗ್ ಮಾತಾಡ್ತಾ ಇದೀರಾ? ಹಾ, ಮೊದ್ಲನೇ ಬಹುಮಾನನ ನನಗೆ ಕೊಡ್ತಾರೆ ಅಂತನ ಎಲ್ಲಾರು ಮಾತಾಡ್ತಾ ಇದ್ದೀರಾ? ಹಾ, ನನ್ಗೆ ಮತ್ತೆ ಕೊಡೋದು. ನಾನೇ ತಾನೇ ಚೆನ್ನಾಗ್ ಹಾಕಿರೋದು ರಂಗೋಲಿನ. ಹಾ ನೋಡು, ನಾನು ಈಟೊಂದು ವಯಸ್ಸಾಗಿದ್ರು ಏಟೊಂದ್ ಚೆನ್ನಾಗ್ ಹಾಕಿದ್ದೀನಿ ರಂಗೋಲಿನ, ನೀವು ಒಯ್ದೀರ. ಹಾ ಬಡ ಚೆನ್ನಾಗ್ ಹಾಕಿಲ್ಲಮ್ಮ ಒಬ್ರ ನಾನು. ಹಾ ಕಿವಿಡ್ದಿಮ್ಮಿ, ನಾವಿಲ್ಲಿ ಏನ್ ಮಾತಾಡ್ತಿದ್ವಿ ಅಂತಾನೆ ಗೊತ್ತಿಲ್ಲ, ಸುಮ್ನೆ ಹೇಳ್ತಾ ಇದ್ದಾಳೆ ಇವಳು ರಂಗೋಲಿ ಚೆನ್ನಾಗೈತಿ ಅಂತ ನಾವೆಲ್ಲರೂ ಮಾತಾಡ್ಕೊಂಡು ನಿಂತ್ಕೊಂಡಿದೀವಿ ಅಂತೆ. ಹಾ, ಎಲ್ಲಾರ್ಗಿಂತ ಚೆನ್ನಾಗಿರೋದು ನಂದೇ ಕಣೆ ಕಿವಿಡಿ, ನನ್ಗೇನೆ ಫಸ್ಟ್ ಪ್ರೈಸ್ ಬರೋದು. ಸುಮ್ಮನೆ ನಿಂತ್ಕ, ಕಿವಿ ಕೇಳ್ಸಲ್ಲ ಏನೂ ಇಲ್ಲ. ನಾವಿಲ್ಲಿ ಏನೇನೋ ಮಾತಾಡ್ತಿದ್ರೆ ಇವಳು ರಂಗೋಲಿ ಚೆನ್ನಾಗೈತಿ ಅಂತ ನಾವೆಲ್ಲರೂ ಮಾತಾಡ್ತಾ ಇದೀವಂತೆ. ಹಾ ನೋಡ್ದೇನಿ ನಿಂಗಮ್ಮ, ಈ ಕಿವಿಡಿನ ದಿಮಾಕ್ ಹೆಂಗೈತಿ ಅಂತಾನ ನಮಗೆ ರಂಗೋಲಿ ಒಯ್ಯಕ್ ಬರಲ್ವಂತೆ, ಇವಳು ಹಾಕಿರೋದೇ ಚೆನ್ನಾಗೈತಂತೆ. ನೀನ್ ಹೇಳ್ದಂಗೆ ಅವಜ್ಜಿನ ಹೇಳ್ತೈತಿ. ಹಾ, ನೀನು ಇಷ್ಟೊತ್ತನು ನನ್ ರಂಗೋಲಿನೇ ಚೆನ್ನಾಗಿರೋದು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಆ ಅಜ್ಜಿನೂ ಅವಜ್ಜಿ ರಂಗೋಲಿನೇ ಚೆನ್ನಾಗೈತಿ ಅಂತ ಹೇಳ್ಕೆಂತೈತ್ ಬಿಡು, ಅದ್ರಾಗ ಏನೈತೆ ತಪ್ಪು? ಹಾ ನಿಂಗಂಟಿ, ನಾನು ಒಯ್ದಿರೋದು ರಂಗೋಲಿನೂ ಚೆನ್ನಾಗೈತೆ ತಾನೆ? ಹಾ, ನನಗೂ ಪ್ರೈಸ್ ಬರುತ್ತೆ ತಾನೆ? ನೋಡು ನಾನು ಎಷ್ಟ್ ಚೆನ್ನಾಗ್ ಹಾಕಿದೀನಿ. ಪ್ರೈಸ್ ಬರುತ್ತೋ, ಯಾರಿಗ್ ಕೊಡ್ತಾರೋ ಯಾರಿಗ್ ಬಿಡ್ತಾರೋ ಯಾರಿಗ್ ಗೊತ್ತು? ಹಾ, ಯಾರಿಗಾದ್ರೂ ಬರ್ಲಿ ಹೇಳು. ಹಾ, ಅವ್ರು ಬರೋ ತಕ ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ರಿ. ಹಾ, ನೀವು ನೀವೇ ಡಿಸೈಡ್ ಮಾಡ್ಕೊಂಡ್ರಿ ನನಗ್ ಬರುತ್ತೆ ನನಗ್ ಬರುತ್ತೆ ಅಂತಾನ. ಅಜ್ಜಿ ಅಜ್ಜಿ, ರಂಗೋಲಿಗೆ ಯಾರಿಗಜ್ಜಿ ಪ್ರೈಸ್ ಬಂದಿದ್ದು? ಕೊಟ್ರಾನೆ ಪ್ರೈಸ್? ಅಯ್ಯೋ, ತೀರ್ಪು ಕೊಡಾರು ಇನ್ನ ಬಂದಿಲ್ಲ, ನಾವು ಅವ್ರನ್ನೇ ನೋಡ್ತಾ ಇದೀವಿ. ಹಾ, ಇನ್ನ ಯಾವಾಗ ಬರ್ತಾರೋ ಏನು. ಓ ಕರ್ಕಂಡನ ಬರೋಗಲ್ಲ ಪಾಪ. ಹಾ, ಆಲೆ ರಂಗೋಲಿ ಒಯ್ಯೋದು ಎಲ್ಲಾರ್ದು ಆಗೈತಂತೆ, ಬರ್ಬೇಕಂತೆ ಅಂತಾನ ಕರ್ಕೊಂಬರಕ್ ಹೋಗಿ. ಹಾ, ಇವ್ರ ಆಲೇನೆ ಇಲ್ಲೇ ಗುದ್ದಾಡ್ತಾ ಇದಾರೆ, ನನ್ ಚೆನ್ನಾಗೈತೆ ನನ್ ಚೆನ್ನಾಗೈತೆ ಅಂತಾನ. ಹಾ, ಹೋಗ್ ಜಲ್ ಕರ್ಕೊಂಬರಕ್ ಹೋಗಿ ನೀನು. ಓ ಮಂಜ, ನನ್ ರಂಗೋಲಿ ತುಳಿಬೇಡ. ಹಾ ನೋಡಲ್ಲಿ ನಾನು ಎಷ್ಟ್ ಚೆನ್ನಾಗಿ ರಂಗೋಲಿ ಒಯ್ದಿದ್ದೀನಿ. ನಂದಿನಿ, ನಿನಗೂ ರಂಗೋಲಿ ಒಯ್ಯಕ್ ಬರುತ್ತೇನೆ ಅಥವಾ ನಿಮ್ಮ ಅಮ್ಮ ಒಯ್ದಿರೋದ ಇದು? ಹ್ಮ್, ನಮ್ಮ ಅಮ್ಮ ಒಯ್ದಿರೋದಲ್ಲ, ನಾನೇ ಒಯ್ದಿರೋದು. ನಾನೇ ಕಲ್ತ್ಕೊಂಡು ರಾತ್ರಿ ಎಲ್ಲನ ಬರ್ದು ಬರ್ದು ಕಲ್ತ್ಕೊಂಡು ಇವಾಗ ನಾನು ಒಯ್ದು ಕಲರ್ ಮಾಡಿರೋದು. ಹಾ, ನನಗೂನು ಪ್ರೈಸ್ ಬರುತ್ತೆ. ಹೋಗು ಜಲ್ದು ಕರ್ಕೊಂಬರೋಗು ಅವ್ರನ್ನ. ಹಾ, ಬರುತ್ತೆ ಬರುತ್ತೆ, ನಿನಗೆ ಬದ್ನೆಕಾಯಿನೂ ಬರಲ್ಲ. ಹಾ, ನೋಡ್ತಾ ಇರು, ನಮ್ಮ ಅಜ್ಜಿಗೇನೆ ಫಸ್ಟ್ ಪ್ರೈಸ್ ಬರೋದು. ಪಾಪ ಮಂಜಣ್ಣ, ಮೊದ್ಲು ಹೋಗಿ ಅವ್ರನ್ನ ಕರ್ಕೊಂಬರೋಗು. ಯಾರಿಗಾದ್ರೂ ಪ್ರೈಸ್ ಬರ್ಲಿ ಹೇಳು, ನಮ್ಗಾದ್ರೂ ಬರ್ಲಿ ಅವ್ರಿಗಾದ್ರೂ ಬರ್ಲಿ ಯಾರಿಗಾದ್ರೂ ಬರ್ಲಿ. ಹಾ ಹೋಗು. ಓ, ಆಗ್ಲೇ ಎಲ್ರು ರಂಗೋಲಿ ಒಯ್ದು ನಿಂತ್ಕೊಂಡ್ಬಿಟ್ಟಿದ್ದೀರಾ? ಹಾ, ನೀನ್ ಎಲ್ಗ್ ಹೋಗಿದ್ದೆ ಬನು? ನೀನು ಒಂದ್ ರಂಗೋಲಿ ಒಯ್ಬೋದಾಗಿತ್ತಮ್ಮ. ಹಾ, ಅಯ್ಯೋ ಲಕ್ಷ್ಮೀಂದ ಅಕ್ಕ, ನಮ್ದಕ್ಕೆ ರಂಗೋಲಿ ಹೊಯ್ಲಿಕ್ಕೆ ಬರದೇ ಇಲ್ಲ ಲಕ್ಷ್ಮೀಂದು ಅಕ್ಕ. ನಿಮ್ದಕ್ಕೆ ಅಂತೂ ಡೈಲಿ ಮನೆ ಹತ್ರ ಒಯ್ತಾ ಇರ್ತೀರಾ, ಅದಕ್ಕೆ ಕಲ್ತಿದ್ದೀರಾ. ನಮ್ದಕ್ಕೆ ಬರೋ ತರ ಇದ್ದಿದ್ರೆ ನಾವು ರಂಗೋಲಿ ಹೊಯ್ತಾ ಇದ್ವಿ. ಹಾ, ಏನ್ ಮಾಡೋದು, ನಮ್ದಕ್ಕೆ ರಂಗೋಲಿ ಬರಲ್ಲ. ಹಾ, ನಿನಗೆಲ್ಲಿ ಬರುತ್ತೆ ರಂಗೋಲಿ ಪಂಗೋಲಿ ಒಯ್ಯಕ್ಕೆ? ಹಾ, ಚೆನ್ನಾಗಿ ಬಿರಿಯಾನಿನ ತಿನ್ನು ಅಂತಂದ್ರೆ ಗಂಟ್ಲಿಗತ್ತ ತಿಂತೀಯ ಅಷ್ಟೇನೆ. ಹಾ ಏ ಜಯಮ್ಮ, ಏನು ನೀನು ಯಾವಾಗ್ಲೂ ಜಗಳಗೆ ಹಾಡ್ತಾ ಇರ್ತೀಯಲ್ಲ, ಸುಮ್ನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಕ್ಕೆ ಆಗಲ್ವಾ? ಸುಮ್ನೆ ನಿಂತ್ಕೊ, ನಮ್ದಕ್ಕೆ ಬರಲ್ಲ ಅದಕ್ಕೆ ಹೊಯ್ದಿಲ್ಲ. ಹಾ, ನಿಮ್ದಕ್ಕೆ ಏನು ಕಷ್ಟಾಗೆ ಹಾಕ್ತೈತೆ? ರಂಗೋಲಿ ಹೊಯ್ಯಕ್ ಬರ್ಲಿಲ್ಲ ಅಂದ್ರೆ ಏನ್ಗೆ ಪ್ರಾಬ್ಲಮ್ ನಿಮ್ದಕ್ಕೆ? ಹಾ, ನಮ್ದಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಬಾನು, ಸುಮ್ನೆ ಹೇಳ್ದೆ ಬಿಡು, ಅದಕ್ಕೆ ಯಾಕೆ ಸಿಟ್ಕೆ ಮಾಡ್ಕೋತೀಯ? ನೋಡು ನೋಡು, ಈ ತರ ಹಾಡ್ಕೊಂಡ್ರೆ ನಮ್ದಕ್ಕೆ ಇಷ್ಟಾಗೆ ಆಗಲ್ಲ ಜಯಮ್ಮ, ಅದಕ್ಕೆ ನಿಮ್ದು ಹತ್ರ ನಮ್ದು ಮಾತಿಗೆ ಹಾಡಲ್ಲ. ಹಾ, ಸುಮ್ನೆ ಸುಮ್ನೆ ನಿಮ್ದಕ್ಕೆ ಜಗಳಗೆ ಮಾಡ್ತೀರಲ್ಲ ಯಾವಾಗ್ಲೂ. ಹಾ, ಅದಕ್ಕೆ ನಿಮ್ದಕ್ಕೆ ಮಾತಾಡ್ಲಿಕ್ಕೆ ಬೇಜಾರ್ಗೆ ಆಗ್ತೈತಿ. ಸುಮ್ನೆ ಬಾಯಿ ಮುಚ್ಕೊಂಡು ನಿಂತ್ಕೋ. ಸುಮ್ನಿರೆ ಜಯಮ್ಮ, ಆ ಬಾನುನ್ ಯಾಕೆ ಆಗಲಾಗಲನ ರೇಗಿಸ್ತೀಯ? ಹಾ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ಲೇ? <laughs> ಅಲ್ಲ, ಈ ಜಯಮ್ಮಗೆ ದಿನಕ್ಕೊಂದ್ಸಲ ಯಾರ್ ಕುಟಾನ ಜಗಳ ಆಡ್ದಿದ್ರೆ ಅವಳಿಗೆ ಸಮಾಧಾನನೇ ಇರಲ್ಲ. ಅದಕ್ಕೇನೆ ಹಾ ಯಾರ್ ಬರ್ತಾರ ನನ್ ಕೂಡ ಜಗಳ ಮಾಡಕ್ಕೆ ಅಂತನ ಕಾಯ್ತಿರ್ತಾಳೆ. <laughs> ಅಜ್ಜಿ ಅಜ್ಜಿ ಅಗಳಜ್ಜಿ ಎಲ್ಲಾರು ಬಂದು ನೋಡಲ್ಲಿ. ಓ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಬಂದ್ರ? ಹಾ, ಜಲ್ದ್ ಬರ್ರಿ, ನೋಡ್ ಬರ್ರಿ, ತೀರ್ಪು ಕೊಡ್ ಬರ್ರಿ. ಹಾ, ಇಲ್ಲ ಅಂದ್ರೆ ಅಷ್ಟೇನೆ, ಇಲ್ಲೇನೆ ಒಯ್ದಾಡ್ಬಿಡ್ತಾರೆ ಹೆಂಗಸ್ರು. ಹಾ, ಅವಾಗಿಂದ ಕಿತ್ತಾಡ್ತಾ ಇದಾರೆ, ನನ್ ಚೆನ್ನಾಗೈತೆ ನನ್ ಚೆನ್ನಾಗೈತೆ ಅಂತಾನ. ಇದ್ಯಾರು ಹೆಣ್ಮಗಳು?
ಗುಂಡಜ್ಜಿ, ಇವರು ನಮ್ಮ ಪಂಚಾಯತಿಗೆ ಪಿ ಡಿ ಒ ಆಗಿದ್ದಾರೆ. ಹ್ಞೂ, ಅದಕ್ಕೇನೆ ಇವರು ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಂಬಂದೆ. ಹಾಂ, ನಾವು ನಾವೇನೆ ತೀರ್ಮಾನ ಮಾಡಿದ್ರೆ ನೀವು ತಿರ್ಗಾ ಕಿತ್ತಾಡ್ತೀರ, ಅದಕ್ಕೆ ಇವರು ಇರಲಿ ಅಂತ ಹೇಳಿ ಕರ್ಕೊಂಬಂದಿದ್ವಿ ಇವತ್ತು ನಮ್ಮೂರಿಗೆ. ಹಾಂ.
ಆ ಹೌದಾ, ಇಷ್ಟು ವಯಸ್ಸಿಗೆನೆ ಹಾಲೇನೆ ಪಿಡಿವ ಆಗೈತೇನು ಈ ಅಮ್ಮಣಿ? ಪರವಾಗಿಲ್ಲಮ್ಮ, ಹಾ ಚೆನ್ನಾಗಿ ಓದೈತೆ ಹಂಗಾರೆ. ಮದ್ವೆ ಆಗಿದೇನಮ್ಮ ಹಾಲೇನೆ? ಇನ್ನೂ ಇಲ್ಲ ಕಣಜಿ, ಮನೇಲಿ ಗಂಡು ನೋಡ್ತಾ ಇದ್ದಾರೆ, ಮುಂದಿನ ವರ್ಷನೇ ಆಗ್ತೀನಿ ಏನಾದ್ರೂ ಯಾವ್ದಾದ್ರು ಸೆಟ್ ಆದ್ರೆ. ಹಾ, ಇನ್ನೂ ಆಗಿಲ್ಲ. ಸರಿ ಅಮ್ಮ, ಒಳ್ಳೇದಾಗ್ಲಿ. ಆ, ನಮ್ಮೂರಾಗೆ ರಂಗೋಲಿ ಸ್ಪರ್ಧೆ ಇಕ್ಕಿದ್ದಾರೆ, ಅದಕ್ಕೇನೆ ಹೆಂಗಸರು ಎಲ್ಲಾರು ಕಿತ್ತಾಡ್ತಾ ಇದ್ದಾರೆ. ನೀನೇ ನೋಡಿ ಒಂದ್ ನಿರ್ಧಾರ ತಾಕಬರಮ್ಮ. ಹಾ, ಯಾರಿಗೆ ಮೊದಲನೇ ಬಹುಮಾನ ಎರಡನೇ ಬಹುಮಾನ ಯಾರಿಗೆ ಅಂತನ ನೀನೇ ನಿರ್ಧಾರ ಮಾಡಿ ಹೇಳು. ಹಾ, ನೀನ್ ಹೇಳಿದ್ರೆ ಎಲ್ಲಾರು ಸುಮ್ಮನಾಗ್ತಾರೆ, ಇಲ್ದಿದ್ರೆ ಕಿತ್ತಾಡ್ತಾರೆ ಹೆಂಗಸ್ರು. ಅದಕ್ಕೇನೆ ಹಾ ನೀನ್ ಬಂದಿರೋದು ಒಳ್ಳೇದಾತು ಬಿಡು. ಸರಿ ಅಜ್ಜಿ ಆಯ್ತು. ಆದ್ರೆ ಆ ತೀರ್ಮಾನ ಹೇಳಿದ್ಮೇಲೆ ನೀವ್ ಯಾರನ್ನು ಬೇಜಾರ್ ಮಾಡ್ಕೋಬಾರ್ದು. ಹಾ, ಯಾರಿಗಾದ್ರೂ ಒಬ್ರಿಗೆ ಬರೋದು ಫಸ್ಟ್ ಪ್ರೈಸು.
ಸರಿ, ನಾವೆಲ್ಲರದು ಒಂದ್ಸಲಿನ ರಂಗೋಲಿ ನೋಡ್ಬೇಕು. ನೀವೆಲ್ಲರೂ ಒಂದ್ ಸ್ವಲ್ಪ ಆ ಸೈಡಿಗೆ ಬಂದು ನಿಂತ್ಕೊಳ್ರಿ. ಹಾ, ಯಾವ್ದು ಅಂತ ನಾ ಹೇಳಕ್ ಹೋಗ್ಬೇಡ್ರಿ, ನಾವೇ ಹೇಳ್ತೀವಿ ಯಾವ್ದಕ್ಕೆ ಯಾವ ರಂಗೋಲಿ ಫಸ್ಟ್ ಪ್ರೈಸ್ ಬಂದೈತಿ ಅಂತ. ಅವ್ರು ಬಂದು ಅಲ್ಲಿ ನಿಂತ್ಕೊಳ್ರಿ ಅಂತೆ. ಹಾ, ಈ ಕಡೆಗೆ ಬರ್ರಿ.
ಇದ್ಯಾಕ್ರೆ ಹೊಸರ್ ಬಂದ್ ಅಲ್ಲಿ ನಿಂತ್ಕೊಂಡ್ರಿ ಒಂತಕ್ಕೆ? ಏ ಕಿಡ್ದಿಮ್ಮಿ, ಅವರು ನೋಡ್ತಾರಂತೆ, ಬಾ ಇತ್ಲಾಗ ನಿಂತ್ಕ ಬಾ ನೀನು. ಹಾ, ಎಲ್ರೂ ರಂಗೋಲಿನೂ ತುಂಬಾ ಚೆನ್ನಾಗೈತೆ ಅಲ್ವಾ ಸರ್?
ಹೌದು ಮೇಡಮ್ ಅವರೇ, ಎಲ್ಲರೂ ಚೆನ್ನಾಗಿ ಹಾಕಿದ್ರೆ. ನಾವು ಪ್ರತಿ ವರ್ಷನೂ ನಮ್ಮೂರಾಗೆ ಸಂಕ್ರಾಂತಿ ಹಬ್ಬದ ದಿವಸ ಹಿಂದಿನ ದಿವಸ ರಂಗೋಲಿ ಕಾಂಪಿಟೇಷನ್ ಇಡ್ತೀವಿ. ಹಾ, ಈ ವರ್ಷ ಹೆಂಗೋ ನೀವು ಬಂದಿದ್ದೀರಾ, ನೀವೇ ನಿರ್ಧಾರ ಮಾಡಿ ಯಾವ್ದು ಚೆನ್ನಾಗೈತೆ ಯಾವ್ದು ಫಸ್ಟ್ ಪ್ರೈಸು ಅಂತ ಹೇಳಿ.
ವಾವ್, ಈ ರಂಗೋಲಿ ಅಂತೂ ತುಂಬಾ ಚೆನ್ನಾಗಿದೆ. ಆಹಾ, ನೋಡ್ದೇನೆ ಸೊಡ ಬುಡ್ಡಿ, ನಂದು ತುಂಬಾ ಚೆನ್ನಾಗೈತಂತೆ ರಂಗೋಲಿ. ಓ, ಇದು ತುಂಬಾ ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಒಂದಕ್ಕಿನ್ನ ಒಂದ್ ಸುಂದರವಾಗಿದಾವೆ ರಂಗೋಲಿ ಅಂತೂ. ಇದಂತೂ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಹಾ, ಓ, ಇದ್ಯಾರು ಹಾಕಿರೋದು? ಇದು ಚೆನ್ನಾಗಿದೆ. ಎಲ್ರೂ ರಂಗೋಲಿನೂ ತುಂಬಾ ಚೆನ್ನಾಗಿದಾವೆ. ನನಗಂತೂ ನಿರ್ಧಾರ ಮಾಡಕ್ಕೆ ಆಗ್ತಾ ಇಲ್ಲ. ಹಾ, ಯಾವ್ದಕ್ಕೆ ಪ್ರೈಸ್ ಕೊಡೋದು ಯಾವ್ದಕ್ಕೆ ಬಿಡೋದು ಅಂತ ಅನ್ನಿಸ್ತಾ ಇದೆ. ಹಾ, ಈ ರಂಗೋಲಿ ಎಲ್ಲ ನೋಡ್ತಾ ಇದ್ರೆ ಎಲ್ಲ ಚೆನ್ನಾಗಿದಾವೆ ಅನ್ನಿಸ್ತಾ ಐತೆ. ಆದ್ರೂನು ಆ ಪ್ರಶಸ್ತಿ ಅಂದಮೇಲೆ ಅದು ಒಬ್ರಿಗೆ ಮಾತ್ರ ಕೊಡೋಕ್ಕಾಗೋದು. ಫಸ್ಟು, ಸೆಕೆಂಡು, ಥರ್ಡ್ ಮೂರು ಪ್ರೈಸ್ ಕೊಡ್ತೀವಿ. ಯಾರನ್ನು ಬೇಜಾರು ಮಾಡ್ಕೋಬಾರ್ದು ಪ್ರೈಸ್ ಬಂದಿಲ್ಲ ಅಂತ. ಸರಿ ಮೇಡಮ್ ಅವರೇ, ನಾವೇನು ಯಾರು ಬೇಜಾರು ಮಾಡ್ಕೊಂಬಲ್ಲ. ಆ ಅದೇನು ಅಂತ ನಾ ತೀರ್ಪು ಹೇಳ್ಬಿಡ್ರಿ ಜಲ್ದಿ. ಸರ್, ತೀರ್ಪು ನಾನೇ ಹೇಳ ಅಥವಾ ನೀವೇ ಹೇಳ್ತೀರಾ?
ನೀವೇ ಹೇಳ್ರಿ ಮೇಡಮ್ ಅವರೇ, ನೀವು ಹೆಣ್ಮಕ್ಳಲ್ವಾ, ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಹಾ.
ನನಗೇನೋ ಫಸ್ಟ್ ಪ್ರೈಸು ಈ ರಂಗೋಲಿಗೆ ಸಿಗುತ್ತೆ ಅನ್ಸುತ್ತೆ. ಹ್ಮ್, ಈ ರಂಗೋಲಿ ಯಾರು ಒಯ್ದಿರೋದು? ಅವರು ಬಂದಿಲ್ಲಿ ನಿಂತ್ಕೊಳ್ಳಿ. ಅಯ್ಯೋ ಅಯ್ಯೋ ಅಯ್ಯೋ, ಹೌದಾ? ಆ ರಂಗೋಲಿ ನಂದೇ ಮೇಡಮ್ ಅವರೇ, ನನಗೆ ಫಸ್ಟ್ ಪ್ರೈಸು. ಏ ಜೈ, ಏ ಸೊಡಬುಡ್ಡಿ ನೋಡ್ದಾ, ನನಗೆ ಫಸ್ಟ್ ಪ್ರೈಸು. ಮೇಡಮ್ ಅವರೇ, ನಾನೇ ಲಸ್ಮಕ್ಕ ಅಂತಾನ. ಹ್ಞೂ, ನಾನೇ ಒಯ್ದಿದ್ದು ಈ ರಂಗೋಲಿನ. ಹೌದಾ, ತುಂಬಾ ಚೆನ್ನಾಗೈತೆ, congratulations. Thank you thank you madam. ಇದ್ಯಾರು ಒಯ್ದಿದ್ ರಂಗೋಲಿ? ಇದು ತುಂಬಾ ಚೆನ್ನಾಗೈತೆ. ಸೆಕೆಂಡ್ ಪ್ರೈಸು ಈ ರಂಗೋಲಿಗೆ ಹೋಗುತ್ತೆ. ಯಾರಿದು ಒಯ್ದಿದ್ದು? ಅವ್ರು ಬಂದು ನಿಂತ್ಕೊಳ್ಳಿ ಇಲ್ಲಿ. ಅಯ್ಯೋ ಕಿವಿಗೆ ಅಜ್ಜಿ, ನಿಮ್ದಕ್ಕೆ ಪ್ರೈಸ್ಗೆ ಬಂದಿದೆ, ಹೋಗಿ ಅಲ್ಲಿ ನಿಂತ್ಕೊಳ್ಳಿ. ಸೆಕೆಂಡ್ ಪ್ರೈಸ್ಗೆ ಕೊಟ್ಟಿದ್ದಾರೆ ನಿಮ್ದಕ್ಕೆ. ನಾನೇ ನಾನೇ ಮೇಡಮ್ ಅವರೇ. ಹಾ, ನನ್ನ ಹೆಸರು ತಿಮ್ಮಜ್ಜಿ ಅಂತಾನ. ನನಗೆ ಬಂದೈತೆ ಏನ್ ಪ್ರೈಸು? ಹ್ಞೂ ಅಜ್ಜಿ, ನಿಮಗೆ ಸೆಕೆಂಡ್ ಪ್ರೈಸು. ಆ ಮೂರನೇದೆ ನನಗೆ? ಮೂರನೇದಲ್ಲ ಅಜ್ಜಿ, ಎರಡನೇದು ಎರಡನೇದು. ಹೋಗ್ಲಿ ಬಿಡ್ರಿ, ಮೂರನೇದೇ ಆಗ್ಲಿ ನನಗೆ. ಹಾ, ಈ ರಂಗೋಲಿ ಯಾರ್ದು? ಇದಕ್ಕೆ ಥರ್ಡ್ ಪ್ರೈಸ್. ಹೌದಾ, ನನಗೆ ಮೂರನೇ ಪ್ರೈಸಾ? ನಾನೇ ಮೇಡಮ್ ಅವರೇ, ನನ್ನ ಹೆಸರು ನಿಂಗಮ್ಮ ಅಂತ. ಹೌದು ನಿಂಗಮ್ಮ ಅವರೇ, ಕಂಗ್ರ್ಯಾಚುಲೇಷನ್ಸ್. Thank you madam. ನನಗೆ ನನ್ನ ರಂಗೋಲಿಗೆ ಯಾವುದು ಇಲ್ವಾ? ನಾನು ಚೆನ್ನಾಗೇ ಒಯ್ದಿದ್ದೀನಿ.
ನೋಡ್ರಮ್ಮ, ಅವರು ಸರಿಯಾಗಿ ನೋಡಿನೇ ನಿರ್ಧಾರ ಮಾಡಿದ್ದಾರೆ. ಹಾಂ, ಇವಾಗ ಇದೇ ತೀರ್ಪು ಅಂತಿಮ, ಯಾರೂ ಮಾತಾಡಂಗಿಲ್ಲ, ಕ್ವಶನ್ ಮಾಡಂಗಿಲ್ಲ ಅಷ್ಟೇ. ಹಾಂ, ಇಲ್ಲಾಂದರೆ ಈ ರಂಗೋಲಿ ಸ್ಪರ್ಧೆನೇ ಕ್ಯಾನ್ಸಲ್ ಮಾಡಿಬಿಡ್ತೀವಿ ಮುಂದಿನ ವರ್ಷಕ್ಕೆ. ಹಿಂಗೆಲ್ಲ ನೀವು ಜಗಳ ಮಾಡಿದ್ರಿ. ಸುಮ್ಮನೆ ಹೋಗ್ರಿ, ಪ್ರೈಸ ನಾಳೆಗೆ ಕೊಡ್ತೀವಿ, ಬಂದು ಇಸ್ಕೊಳ್ರಿ. ಹಾಂ, ಪಂಚಾಯತಿ ಹತ್ರ ಬಂದು.
ಎಲ್ರು ತುಂಬಾ ಚೆನ್ನಾಗಿ ರಂಗೋಲಿ ಒಯ್ದಿದ್ರ. ಎಲ್ರಿಗೂ ಒಂದು ಸಮಾಧಾನಕರ ಬಹುಮಾನನ ಕೊಡೋಣ ಬಿಡಿ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹಾ ಹ್ಞೂ ಸರಿ ಮೇಡಮ್ ಅವರೇ, ಅಷ್ಟಾದ್ರೂ ಕೊಡ್ತೀರಲ್ಲ, ಅಷ್ಟೇ ಸಮಾಧಾನ ನನಗೆ. ಹಾ, ಅದು ಕೊಡ್ಲಿಲ್ಲ ಅಂತಂದ್ರೆ ನನಗಂತೂ ತುಂಬಾ ಬೇಜಾರಾಗೋದು. ನೋಡಿರೇನ್ರಪ್ಪ, ನಮ್ಮೂರಾಗೆ ಸಂಕ್ರಾಂತಿಗೆ ರಂಗೋಲಿ ಸ್ಪರ್ಧೆ ಇಕ್ಕಿದ್ರು. ಅದ್ರಾಗೆ ನಮ್ ಲಸ್ಮಕ್ಕ ರಾತ್ರಿ ಎಲ್ಲ ನಾ ನಿದ್ಗೆಟ್ಟು ರಂಗೋಲಿ ಹೆಂಗ್ ಒಯ್ದಮ್ ತಲೆ ಕೆಡಿಸ್ಕೊಂಡು ಒಯ್ದು ಪ್ರಶಸ್ತಿ ತಕೊಂಡಿದ್ದಾಳೆ. ಫಸ್ಟ್ ಪ್ರೈಸೇ ಬಂದೇಳು ಅವಳಿಗೆ, ಅವಳಿಗೆ ಆಸೆ ಪಟ್ಟಂಗೆ. ಹಾ ಸರಿ, ಈ ಪ್ರಶಸ್ತಿ ಕೊಟ್ಟಿರೋದು ನಿಮ್ಗೆ ಹೆಂಗನ್ನಿಸ್ತು? ಹಾ, ಯಾರಿಗೆ ಫಸ್ಟ್ ಪ್ರೈಸ್ ಕೊಡ್ಬೇಕಾಯ್ತು? ಲಸ್ಮಕ್ಕುಗೆ ಕೊಡ್ಬೇಕಾ, ಭಾಗ್ಯಮ್ಮ ಕೊಡ್ಬೇಕಾ, ಅಥವಾ ಜಯಮ್ಮ ಕೊಡ್ಬೇಕಾ? ನೀವೇ ನಿರ್ಧಾರ ಮಾಡಿ ಕಮೆಂಟ್ ಮಾಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ. ಅಯ್ಯೋ, ಈ ರಂಗೋಲಿನೂ ತುಂಬಾ ಚೆನ್ನಾಗಿದೆ.